ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದಲ್ಲಿ ಬಸವ ಜಯಂತಿಯ ಅದ್ದೂರಿ ಆಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತೋವಿನಕೆರೆ ಗ್ರಾಮದ ಶ್ರೀ ಬಸವೇಶ್ವರರ ದೇವಸ್ಥಾನದ ವತಿಯಿಂದ ಬಸವ ಜಯಂತಿಯನ್ನ ಬಹಳ ಸಂಭ್ರಮದಿಂದ ಊರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ವೀರಗಾಸೆ ಚಿಟ್ಟಿ ಮೇಳಗಳ ಮೂಲಕ ಬೆಳ್ಳಿ ರಥದಲ್ಲಿ ನಂದಿಸ್ವಾಮಿಯನ್ನ ಪೂಜಿಸುತ್ತಾ ಸಿಡಿಮದ್ದುಗಳನ್ನು ಹೊಡೆಯುತ್ತಾ ನಂದಿಧ್ವಜವನ್ನು ಕುಣಿಸುತ್ತಾ ಊರಿನ ಭಕ್ತರೆಲ್ಲರೂ ಸೇರಿ ಬಸವ ಜಯಂತಿಯನ್ನು ಆಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಾರ್ವಜನಿಕರು, ಆರಕ್ಷಕ ಠಾಣಾ ಸಿಬ್ಬಂದಿಗಳು ಮತ್ತು ಭಕ್ತವೃಂದದವರು ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಜಯಂತಿ ಹಬ್ಬದ ಪ್ರಯುಕ್ತ ನಮ್ಮ ತೋವಿನಕೆರೆಯ ಎಲ್ಲ ನಮ್ಮ ಸಮಾಜ ಬಾಂಧವರು ಹಾಗೂ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಮೆರವಣಿಗೆಯನ್ನ ಅದ್ಭುತವಾಗಿ ಆಯೋಜಿಸಲಾಗಿದೆ. ಈ ಒಂದು ಮೆರವಣಿಗೆಯಲ್ಲಿ ನಮ್ಮ ತೋವಿನಕೆರೆ ಎಲ್ಲಾ ಗ್ರಾಮಸ್ಥರು ಭಾಗವಹಿಸಿ ಇದನ್ನ ಯಶಸ್ವಿಯಾಗಿ ಮಾಡಿಸ್ತಾ ಇದ್ದಾರೆ. ನಮ್ಮ ಊರಿನ ಅನೇಕ ಮಂದಿ ಇಂದಿನ ಮ- ಬೆಳಗ್ಗೆಯಿಂದ ಉಪಹಾರ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆಯನ್ನ ನಾವೆಲ್ಲ ನಮ್ಮ ವೀರಶೈವ ಸಮಾಜದಿಂದ ಆಯೋಜಿಸಿದ್ದೀವಿ. ಎಲ್ಲಾ ಜನಾಂಗದವರು ಸೇರಿ ಈ ಮೆರವಣಿಗೆಯನ್ನ ಬಹಳ ಅದ್ಭುತವಾಗಿ ನಡ್ಸ್ಕೊಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಲ್ಲ ಇದು?
ಬಹಳ ಇದೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅನಾದಿ ಕಾಲದಿಂದನೂ ನಾವು ಚಿಕ್ಕ ಮಕ್ಕಳಿಂದನೂ ಈ ಮೆರವಣಿಗೆಯನ್ನ ನಡ್ಸ್ಕೊಂಡು ಬಂದಿದ್ವಿ. ಈ ಒಂದು ಉತ್ಸವ ಮೂರ್ತಿ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಇದೇ ತೋವಿನಕೆರೆಯಲ್ಲಿ ಮೊದಲನೇ ಒಂದು ಉತ್ಸವ ಮೂರ್ತಿ ಆಗಿರ್ತದೆ. ಹಳ್ಳಿಗಳಲ್ಲಿ ಇರೋದಿಲ್ಲ. ನಮ್ಮ ಒಂದು ಉತ್ಸವ ಮೂರ್ತಿ ಪ್ರತಿ ವರ್ಷನೂ ಈ ಮೆರವಣಿಗೆ ಅದ್ಭುತವಾಗಿ ನಡೀತದೆ.
ಎಲ್ಲ ನಮ್ಮ ಜನತೆಗೂ ಬಸವ ಜಯಂತಿಯ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಏನಿವತ್ತು ತೋವಿನಕೆರೆ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವ basava jayanti ಉತ್ಸವದಲ್ಲಿ ಎಲ್ಲಾ ಎಲ್ಲಾ ಸಾರ್ವಜನಿಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾರೆ. ಊರಿನ ರಾಜಬೀದಿಗಳಲ್ಲಿ ವೀರಗಾಸೆ ಮತ್ತು ಧ್ವಜ ನಂದಿ ಕುಣಿತದೊಂದಿಗೆ ವಿಜೃಂಭಣೆ ರಥೋ ರಥ ರಥೋತ್ಸವವು ಅದ್ದೂರಿ ನಡೆಯುತ್ತಿದೆ. ಇದಕ್ಕೆ ಸಹಕರಿಸಿದ ಎಲ್ಲಾ ಗ್ರಾಮಸ್ಥರಿಗೂ ನಾವು ಧನ್ಯವಾದ ಇದ್ದೀವಿ. ನಮ್ಮ ವೀರಶೈವ ಏನು ಬೆಳಗ್ಗೆಯಿಂದ ರುದ್ರಾಭಿಷೇಕ ಮತ್ತೆ ಉಪಹಾರ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿ ಎಲ್ಲಾ ಸಾರ್ವಜನಿಕರಿಗೆ ಒಂದು ನಮ್ಮ ಯಶ- ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ಅವ್ರಿಗೆಲ್ಲ ನಾವು ತುಂಬ ಧನ್ಯವಾದಗಳನ್ನ ಏರ್ಪಡಿಸ್ತಾ ಇದ್ದೀವಿ.
ದೇವಾಲಯ ಇದೆ ಇಲ್ಲಿ. ಆ ಜೀರ್ಣೋದ್ಧಾರನ ಸುಮಾರು ಅರವತ್ತು ವರ್ಷದಿಂದ ಮಾಡಿದ್ದಾರೆ ಊರಿನ ಎಲ್ಲ ಆ, ಗ್ರಾಮಸ್ಥರು ಸೇರಿ. ಹಾಗೇನೆ ವೀರಶೈವ ಸಮಾಜದಿಂದ ಸುಮಾರು ಆ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಸತತವಾಗಿ ಬಹಳ ವಿಜೃಂಭಣೆಯಿಂದ ಬೆಳಗಿನ ಜಾವ ಕೂಡ ನಾವು ರುದ್ರಾಭಿಷೇಕದಿಂದ ಪ್ರಾರಂಭಗೊಂಡು ಅನೇಕ ರಾಜಪುತ್ರರಿಂದ ಮಾಡ್ತಾ ಇದ್ದೇವೆ. ಹಾಗೆ ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ಊರಿನ ಎಲ್ಲ ಆ, ಬೀದಿಗಳಲ್ಲಿ ಆ, ಅತ್ಯಂತ ವಿಜೃಂಭಣೆಯಿಂದ ನಾವು ಈ ಧ್ವಜ ಮೆರವಣಿಗೆ ಮತ್ತೆ ಬಸವೇಶ್ವರ ಮೆರವಣಿಗೆ ಮಾಡ್ತಾ ಬರ್ತೀವಿ. ಎಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.